ರಾಜ್ಯದ ಹಲವು ಕಾಲೇಜುಗಳಿಂದ ಆಗಮಿಸಿದ್ದ ವಿದ್ಯಾರ್ಥಿಗಳು, ಕಿಕ್ಕಿರಿದು ತುಂಬಿದ್ದ ಸಭಾಂಗಣ, 72 ಲೇಖಕರು ಮತ್ತು ಚಿಂತಕರು, 34 ವಿವಿಧ ಗೋಷ್ಠಿಗಳು, ಅರ್ಥಪೂರ್ಣ ಪ್ರಶ್ನೆಗಳು ಮತ್ತು ಎಲ್ಲರನ್ನೂ ಒಳಗೊಳ್ಳುವ ತವಕದ ಸಮಾಗಮದಂತಿದ್ದ ಮಂಗಳೂರಿನ ಸಾಹಿತ್ಯ ಹಬ್ಬ ಭಾರತ್ ಫೌಂಡೇಶನ್ ನಡೆಸುವ 2 ದಿನಗಳ ಮಂಗಳೂರು ಲಿಟ್ ಫೆಸ್ಟ್ನ 7ನೇ ಆವೃತ್ತಿಗೆ ತೆರೆಬಿದ್ದಿದೆ. ಮಂಗಳೂರಿನ ಟಿಎಂಎ ಪೈ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಜನವರಿ 11 ಮತ್ತು 12ರಂದು ನಡೆದಿದ್ದ 2 ದಿನಗಳ ಮಂಗಳೂರು ಲಿಟರೇಚರ್ ಫೆಸ್ಟಿವಲ್ ಸಂಪನ್ನಗೊಂಡಿದೆ. ನಾಡಿನ ಖ್ಯಾತ ಬರಹಗಾರರು, ಕಾದಂಬರಿಕಾರರು, ಹಿರಿಯ ಸಾಹಿತಿ ಡಾಕ್ಟರ್ ಎಸ್ಎಲ್ ಭೈರಪ್ಪ ಅವರು ಮಂಗಳೂರು ಲಿಟ್ ಫೆಸ್ಟ್ನ 7ನೇ ಆವೃತ್ತಿಯ ಉದ್ಘಾಟನೆಯನ್ನು ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. 2 ದಿನಗಳ ಕಾಲ ನಡೆದ ಸಾಹಿತ್ಯ ಜಾತ್ರೆ ನಿರೀಕ್ಷೆಗೂ ಮೀರಿದ ಯಶಸ್ಸನ್ನು ಕಂಡಿತು. ದಕ್ಷಿಣ ಕನ್ನಡ, ಉಡುಪಿ ಮಾತ್ರವಲ್ಲದೆ ಶಿವಮೊಗ್ಗ, ಚಿಕ್ಕಮಗಳೂರು ಸೇರಿ ರಾಜ್ಯದ ವಿವಿಧ ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಭಾಗವಹಿಸಿರುವುದು ವಿಶೇಷ. ಪ್ರತಿದಿನ ಸುಮಾರು 1500ರಿಂದ 2000 ಸಾಹಿತ್ಯಾಸಕ್ತರು ಈ ಸಾಹಿತ್ಯೋತ್ಸವದಲ್ಲಿ ಭಾಗವಹಿಸಿ ಬಹಳ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಸಮಕಾಲೀನ ಗಂಭೀರ ವಿಚಾರಗಳ ಜೊತೆಗೆ ಕನ್ನಡ ಸಾಹಿತ್ಯ, ತುಳು ಸಾಹಿತ್ಯದ ಆಳ ಅಗಲ, ಸಾಹಿತ್ಯ ವಿಮರ್ಶೆ, ಸಂವಾದ, ಪುಸ್ತಕ ಬಿಡುಗಡೆ ಸೇರಿದಂತೆ ಖ್ಯಾತ ವಿದ್ವಾಂಸರು ಮತ್ತು ಚಿಂತಕರ ಸಮ್ಮುಖದಲ್ಲಿ the idea of Bharat ಅಡಿಯಲ್ಲಿ 10 ಹಲವು ಕಾರ್ಯಕ್ರಮಗಳು ನಡೆದವು. ಹಳ್ಳಿ ಕಟ್ಟುವ ಕಷ್ಟ ಸುಖದ ಕುರಿತು ಪ್ರಕಾಶ್ ಭಟ್, ಶಿವಾನಂದ ಕಾಳವೆ ಚರ್ಚಿಸಿದರು. ಹಲವು ಪುಸ್ತಕಗಳು ಬಿಡುಗಡೆಗೊಂಡವು. ತುಳು ಸಾಹಿತ್ಯದ ಆಳ ಅಗಲ, ಜನಪದ ಸಾಹಿತ್ಯದ ಅಡಿಯಲ್ಲಿ ಗೊಂದಲಿಗರ ಪದಗಳ ಕುರಿತು ಚರ್ಚೆಯಾದರೆ ಸಾಹಿತ್ಯ ಮತ್ತು ಪತ್ರಿಕೋದ್ಯಮದ ಕುರಿತು ಗೋಷ್ಠಿಯಿತ್ತು. ಚರಿತ್ರೆಯನ್ನ ಮುರಿದು ಕಟ್ಟುವ ಕೆಲಸದ ಕುರಿತು ಮತ್ತು ಪ್ರಚಲಿತವಿರುವ ಚರಿತ್ರೆ ಎಷ್ಟೊಂದು ಪೂರ್ವಗ್ರಹ ಮತ್ತು ಕಪೋಲಕಲ್ಪಿತ ಕಥೆಗಳಿಂದ ಕೂಡಿದೆ ಅನ್ನುವುದರ ಕುರಿತು ಪ್ರಕಾಶ್ ಬೆಳವಾಡಿ ಮತ್ತು ವಿಕ್ರಮ್ ಸಂಪತ್ ಜೊತೆಗೆ ಹರ್ಷ ಭಟ್ ಚರ್ಚಿಸಿದರು. ಅಂಬೇಡ್ಕರ್ ಮತ್ತು ಸಂವಿಧಾನ, ಭಾರತೀಯ ಭಾಷೆಗಳಿಗೆ ದೇಶೀಯತೆಯ ಕೊಡುಗೆಯ ಕುರಿತು ಚರ್ಚೆಯಾಯಿತು. ಗಿರೀಶ್ ಕಾಸರವಳ್ಳಿ ಮತ್ತು ಗೋಪಾಲಕೃಷ್ಣ ಪೈ ಸಿನಿಮಾ ತಾಂತ್ರಿಕತೆಯ ಬಗ್ಗೆ ಚರ್ಚಿಸಿದರು. ಸಹನಾ ವಿಜಯಕುಮಾರ್ ಅವರ ಮಾಗಧ ಕೃತಿಯ ಸುತ್ತಲೂ ಚರ್ಚೆ. ಹೀಗೆ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ, ಸೃಜನಶೀಲ ಸಾಹಿತ್ಯ ಮತ್ತು ವಿಚಾರ ಸಾಹಿತ್ಯಗಳ ಸಮಾಗಮ ಈ ಬಾರಿಯ ಲಿಟ್ ಫೆಸ್ಟ್ನ ಯಶಸ್ವಿಗೆ ಕಾರಣವಾಯಿತು. ಜೈಪುರ, ಬೆಂಗಳೂರು, ಮೈಸೂರು ಸೇರಿ ಈಗಾಗಲೇ ದೇಶದ ಅನೇಕ ಲಿಟ್ ಫೆಸ್ಟ್ಗಳು ಜನರನ್ನ ಸೆಳೆಯುತ್ತಿವೆ. ಅದೇ ರೀತಿ ಮಂಗಳೂರು ಲಿಟ್ ಫೆಸ್ಟ್ ಕೂಡ ಜನರನ್ನ ತನ್ನತ್ತ ಆಕರ್ಷಿಸುವಲ್ಲಿ ಯಶಸ್ವಿಯಾಗಿ ನಿರೀಕ್ಷೆಗೂ ಮೀರಿದ ಯಶಸ್ಸನ್ನ ಕಂಡಿದೆ. ತುಳು ಸಾಹಿತ್ಯ ಆಳ ಅಗಲ ಆವಿಷ್ಕಾರ ಗೋಷ್ಠಿಯಲ್ಲಿ ಮಾತನಾಡಿದ ತುಳು ವಿದ್ವಾಂಸ ಡಾಕ್ಟರ್ ತುಕಾರಾಂ ಪೂಜಾರಿ ಅವರು, ತುಳುವಿನ ಮಹತ್ವ ತುಳುವರಾದ ನಮಗೇ ತಿಳಿದಿಲ್ಲ, ಆದರೆ ಬೇರೆ ರಾಷ್ಟ್ರದ ವಿದ್ವಾಂಸರು, ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ತುಳು ಭಾಷೆ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ, ಸಾಹಿತ್ಯ ಭಂಡಾರ ಹೊಂದಿದೆ. ತುಳು ಸಾಹಿತ್ಯಕ್ಕೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ನೀಡುವ ಅಗತ್ಯವಿದೆ ಎಂದರು.
ಸಿಟಿಯ ಗೌಜಿಯ ಗದ್ದಲದ ನಡುವೆಯೂ ಮತ್ತೆ ಹಳ್ಳಿ ಜೀವನವನ್ನ ಮರುಕಳಿಸುವಂತಹ ಗೋಷ್ಠಿಯೊಂದು ಹಳ್ಳಿಯ ಕಥಾನಕವನ್ನು ಸಿಟಿಯ ಜನರಿಗೆ ವಿವರವಾಗಿ ಅಚ್ಚೊತ್ತಿದ ಹಾಗೆ ಪ್ರಸ್ತುತಪಡಿಸಿತು. ಹಿಂದೊಮ್ಮೆ ಇದ್ದ ಹಳ್ಳಿ ಈಗ ಬದಲಾಗಿದ್ದು ಹೇಗೆ ಹಾಗೂ ಯಾಕೆ ಎಂಬಿತ್ಯಾದಿ ಪ್ರಶ್ನೆಗಳು ಹಾಗೂ ಅದಕ್ಕೊಂದು ಪರಿಪೂರ್ಣ ಉತ್ತರಕ್ಕೆ ಹಳ್ಳಿಯನ್ನು ಕಟ್ಟುವ ಕಷ್ಟ ಸುಖ ಎಂಬ ಸಂವಾದ ವೇದಿಕೆ ಒದಗಿಸಿತು. ಸಾಹಿತ್ಯದ ಆಳ ಅಗಲವನ್ನು ಓದುಗರ ಮುಂದಿಡುವ ವಿಮರ್ಶೆ ಹೇಗಿರಬೇಕು, ವಿಮರ್ಶಕರ ದೃಷ್ಟಿಕೋನ ಧೋರಣೆ ಯಾವ ಥರ ಇರಬೇಕು, ಹೀಗೊಂದು ವಿಮರ್ಶೆಯ ವಿಮರ್ಶೆ ಮಂಗಳೂರು ಲಿಟ್ ಫೆಸ್ಟ್ನ ಅಂಗಳದಲ್ಲಿ ನಡೆದ ಕನ್ನಡ ಸಾಹಿತ್ಯ ವಿಮರ್ಶೆ ಒಂದು ಅಕಾಡೆಮಿಕ್ ಚರ್ಚೆಗೋಷ್ಠಿಯಲ್ಲಿ ನಡೆಯಿತು. ನೋಟ ಒಳನೋಟ ಎಂಬ ವಿಷಯದ ಬಗ್ಗೆ ಮಾತನಾಡಿದ ಧಾರವಾಡ ಕರ್ನಾಟಕ ವಿವಿಯ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಮಲ್ಲಪ್ಪ ಬಂಡಿಯವರು, ಭಾರತೀಯ ಪಾಶ್ಚಾತ್ಯ ಪರಂಪರೆಯಲ್ಲಿ ಅಂಗವಿಕಲತೆ ರೂಪಕವಾಗಿ ಬಳಕೆ ಮಾಡಲಾಗಿದೆ. ಕೆಲವರು ತಮ್ಮ ಸಾಹಿತ್ಯದ ಮೂಲಕ ಅಂಗವೈಕಲ್ಯ ಇರುವವರನ್ನ ದುರಂತ ವ್ಯಕ್ತಿಗಳನ್ನಾಗಿ ರೂಪಿಸಿದ್ದಾರೆ. ಇದರ ಬದಲು ಅವರನ್ನ ಮಿತಿ, ಸಾಮರ್ಥ್ಯ, ಭಿನ್ನ, ಸಂಕೀರ್ಣತೆ ಮೂಲಕ ರೂಪಿಸಬಹುದಿತ್ತು ಎಂದರು. ಸಂಶೋಧನಾ ವಿದ್ಯಾರ್ಥಿ ಓ ಐಶ್ವರ್ಯ, ಬಾಲ್ಯದಲ್ಲಿ ನಾನು ಕುರುಡುತನವನ್ನ ದ್ವೇಷಿಸುತ್ತಿದ್ದೆ, ಆದರೆ ಬಳಿಕ ಅಂಗವಿಕಲ ಸಮುದಾಯದೊಡನೆ ಬೆರೆತಾಗ ನನ್ನ ಭಾವನೆಯೇ ಬೇರೆಯಾಗಿತ್ತು ಎಂದರು. ಪೃಥ್ವಿ ಕಾರಿಂಜೆ ನಿರ್ವಹಿಸಿದರು. ಅರುಣ್ ಭಾರದ್ವಾಜ್, ಪ್ರಕಾಶ್ ಬೆಳವಡಿ, ಶೈಲೇಶ್ ಕುಲಕರ್ಣಿ ಸಿನಿಮಾ ರಂಗದ ಕುರಿತಾದ ಸಂವಾದವನ್ನು ನಡೆಸಿದರು. ಸಂಪೂರ್ಣ ಸಂಸ್ಕೃತದಲ್ಲೇ ಇದ್ದಂತಹ ಸಂಸ್ಕೃತ ಯಾನಂ ಗೋಷ್ಠಿ ಎಲ್ಲರ ಗಮನ ಸೆಳೆದಿತ್ತು. ಡಾಕ್ಟರ್ ಶಾಂತಲಾ ವಿಶ್ವಾಸ್ ಅವರು ನಡೆಸಿಕೊಟ್ಟ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ HR ವಿಶ್ವಾಸ್ ಮತ್ತು ಡಾಕ್ಟರ್ ಶಂಕರ್ ರಾಜಾರಾಮನ್ ಅವರು ಸಂಸ್ಕೃತ ಸಾಹಿತ್ಯದಲ್ಲಿನ ವಿಶಿಷ್ಟ ಪ್ರಯೋಗಗಳನ್ನು ವಿವರಿಸಿದರು. ಹಾಗೆಯೇ ಆಧುನಿಕ ಕಾಲಘಟ್ಟಕ್ಕೆ ತಕ್ಕನಾಗಿ ಸಂಸ್ಕೃತವನ್ನು ರ್ಯಾಪ್ ಸಂಗೀತದ ಮೂಲಕ ಪ್ರಸ್ತುತಪಡಿಸಿ ಪ್ರಸಿದ್ಧರಾಗಿರುವ ಸಮಷ್ಟಿ ಗುಬ್ಬಿ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಸಂಸ್ಕೃತದ ಕಡೆಗೆ ಜನ ಹೇಗೆ ಒಲವು ತೋರಿಸ್ತಾ ಇದ್ದಾರೆ ಎಂಬುದನ್ನು ಗೋಷ್ಠಿಯಲ್ಲಿ ಅನೇಕ ಉದಾಹರಣೆಗಳ ಸಹಿತ ವಿವರಿಸಲಾಯಿತು. ಸಂಪೂರ್ಣ ಸರಳ ಸಂಸ್ಕೃತದಲ್ಲೇ ನಡೆದ ಇವರ ಸಂಭಾಷಣೆ ಸಭಿಕರೆಲ್ಲರಿಗೂ ಅರ್ಥವಾಗಿತ್ತೆಂಬುದಕ್ಕೆ ಅಲ್ಲಿ ಕೇಳಿಬರುತ್ತಿದ್ದ ಕರತಾಡನದ ಸದ್ದೇ ಸಾಕ್ಷಿಯಾಗಿತ್ತು. ಕೇಂದ್ರ ಸರ್ಕಾರದ ಮಾನವ ಸಂಪನ್ಮೂಲ ಸಾಮರ್ಥ್ಯ ಅಭಿವೃದ್ಧಿ ಆಯೋಗದ ಸದಸ್ಯ ಮತ್ತು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯಂ ಅವರಿಗೆ 2025ನೇ ಸಾಲಿನ ಮಂಗಳೂರು ಲಿಟ್ಫೆಸ್ಟ್ ಅವಾರ್ಡ್ ಅನ್ನು ನೀಡಿ ಗೌರವಿಸಲಾಯಿತು. ಲಿಟ್ಫೆಸ್ಟ್ನ ಅಂಗವಾಗಿ ಆಯೋಜಿಸಿದ್ದ ಅಂತರ್ ಕಾಲೇಜು ರಸಪ್ರಶ್ನೆ ಮತ್ತು ಪುಸ್ತಕ ವಿಮರ್ಶೆ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು.